ಇದು ಬೇಡ, ಬೇಕಾಗುತ್ತೆ. ಹಾಗೆ ಸಂಘ ಸರ್, ಆಮೇಲೆ ಅಧ್ಯಕ್ಷರಿಗೆ ನಾನು ಡೈರೆಕ್ಟ್ ಆಗಿ ತಮ್ಮನ್ನ ಅಪೀಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಜನರಲ್ ಬಾಡಿ ಮೀಟಿಂಗ್ ಕರೀರಿ. ನಾವು ವಕೀಲರೆಲ್ಲರೂ ಒಗ್ಗಟ್ಟಾಗಿದ್ದೀವಿ. ಇದಕ್ಕೆ ಉಗ್ರ ರೂಪ ತಗೊಂಡೋದ್ರೆ ಮಾತ್ರ ಏನಾದ್ರೂ ವಕೀಲರಿಗೆ ರಕ್ಷಣೆ ಸಿಗುವಂತಹ ಒಂದು ಕಾನೂನು. ಈ ರೀತಿ ಪೊಲೀಸರು ಪ್ರೊಟೆಕ್ಷನ್ ಯಾವ ತರ ಕೊಡಬೇಕು? ಯಾರಾದ್ರೂ ಪಬ್ಲಿಕ್ ವಕೀಲ್ ವೃತ್ತಿ ಮಾಡೋದ್ರ ಮೇಲೆ ಹಲ್ಲೆ ಮಾಡಿದ್ರೆ ಯಾವ ರೀತಿ? ನೀವೇನು ಮಾಡಿಲ್ಲ ಅಂದ್ರೆ ಈ ರೀತಿ ಪ್ರತಿಭಟನೆಗಳು ಮಾಡೋದ್ರಿಂದ ಯಾವ ವಕೀಲರು ಕೂಡ ರಕ್ಷಣೆ ಸಿಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೋರ್ಟ್ ಕಲಾಪಗಳನ್ನ ತಡೆ ನಾವಿನ್ನ ಬಹಿಷ್ಕಾರ ಮಾಡಿ ನಮ್ಮ ಈ ಒಂದು ಶಕ್ತಿಯನ್ನ ತುಂಬಿ ಕೂಡಲೇ ಇವ್ರಿಗೆ ಫೈನಲ್ ಇಂಪ್ರಿಸನ್ಮೆಂಟ್ ಆಗುವಂಗೆ ಮಾಡಬೇಕು ಅಂತ ಕೇಳ್ಕೊ. ವಕೀಲಿಕೆಯ ಸರ್ವಿಸಸ್ ಸೇವೆ ಅವ್ರಿಗೆ ಕೊಡಲ್ಲ ಅನ್ನೋ ಒಂದು ತೀರ್ಮಾನವನ್ನ ನಾವು ಹೃದಯಾಳದಿಂದ ತೆಗೆದುಕೊಂಡು ಹೋರಾಟಕ್ಕೆ ಇಳಿಯೋಣ ಅಂತ ಕೇಳ್ತಾ ನಾವು ಈ ದಿನ ತಾವೆಲ್ಲರೂ ಸಹ ಪಟ್ನಾ ಸಭೆ. ಹಿರಿಯ ವಕೀಲರಾದ ಮಾನ್ಯ ಶ್ರೀ ಸದಾಶಿವ ರೆಡ್ಡಿ ಅವರ ಮೇಲೆ ನಡೆದಂತಹ ಹಲ್ಲೆಯ ವಿರುದ್ಧ ಪ್ರತಿಭಟಿಸಿ ಸಾವಿರಾರು ವಕೀಲರು, ಬೆಂಗಳೂರು ವಕೀಲರ ಸಂಘ ಎಲ್ಲ ಯೂನಿಟ್ಗಳಿಂದ ಸೇರಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನ್ಯಾಯವಾದಿಗಳಿಗೆ ರಕ್ಷಣೆ ಇಲ್ಲ. ನ್ಯಾಯವಾದಿಗಳ ಆಫೀಸ್ಗೆ ನುಗ್ಗಿ ಅಪರಿಚಿತರು ಬಂದು ಹೊಡಿತಾರೆ, ಅವ್ರ ಕಕ್ಷಿದಾರರಲ್ಲ. ಇಂತಹ ಹೇಯ ಕೃತ್ಯಗಳನ್ನು ನಾವು ಇವತ್ತು ಖಂಡಿಸ್ತೀವಿ ಹಾಗೂ ಇದ್ರ ಮುಂದೆ ಇದರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ. ಇನ್ನೊಂದು ವಿಷಯ ಏನಂತಂದರೆ, ನಮ್ಮ ವಕೀಲಿಕೆಯ ಒಂದು ಸೇವೆ, ಸರ್ವಿಸಸ್ ಏನಿದೆ, ನಾವು ಬಹಳ ನಿಷ್ಪಕ್ಷಪಾತದಿಂದ ಹಾಗೂ ಬಹಳಷ್ಟು ಒಂದು ಶ್ರಮದಿಂದ ಮಾಡ್ತಾ ಹೋಗ್ತಾ ಇದ್ದೀವಿ. ಆದರೆ ನಮ್ಮನ್ನು ಹೊಡೆದಾಗ ನಾವು ನಮ್ಮ ಸೇವೆಯನ್ನು ವಾಪಸ್ ಪಡೆದುಕೊಳ್ತೀವಿ. ಸಾಮೂಹಿಕವಾಗಿ ವಕೀಲರು ಇಂತಹ ವ್ಯಕ್ತಿಗಳ ಮೇಲೆ ಯಾರು ನಮ್ಮನ್ನು ಹೊಡಿತಾರೆ, ಅಕ್ಯೂಸ್ ಮೇಲೆ, ಅವ್ರಿಗೆ ನಮ್ಮ ಸೇವೆಯನ್ನು ಕೊಡೋದಕ್ಕೆ ನಾವೇ ಸ್ವಯಂಕೃತವಾಗಿ, ಸ್ವಯಂ ಆಗಿ ನಾವು ಅದನ್ನು ವಾಪಸ್ ಪಡೆದುಕೊಳ್ತಾ ಇದ್ದೀವಿ.
ಸರ್, ಗೃಹ ಇಲಾಖೆ ಕೂಡ ಇದ್ರ ಬಗ್ಗೆ ಖಂಡಿಸ್ಬೇಕಂತ.
ನಮ್ಮ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಬೇಕು. ತಕ್ಷಣ ಈ ಏನು ಅಪರಾಧಿಗಳನ್ನು ಬಂಧಿಸಿದ್ದಾರೆ, ಈ ಅಪರಾಧಿಗಳಿಗೆ ಕೂಡಲೇ ನಾವು ಅನೇಕ ವರ್ಷಗಳ ಒಂದು ಜೈಲು ಬಾರ್ ಆಗಬೇಕು, ಜೈಲು ಪಾಲಾಗಬೇಕು ಇವರು. ಇಂತಹ ಕೃತ್ಯಗಳನ್ನು ನಾವು ಯಾವತ್ತೂ ಸಹ ಇದನ್ನು ನಾವು ಒಪ್ಪೋದಿಲ್ಲ. ನಮ್ಮ ಇದಕ್ಕಾಗಿ ಶ್ರೀ ವಿಠಲ್ ಕೋಡ್, ಬೆಂಗಳೂರು ಕರ್ನಾಟಕ ವಕೀಲರ ಪರಿಷತ್ತಿನ ಅಧ್ಯಕ್ಷರು ಸಹ ಬಂದು ಈ ಒಂದು ನಿಟ್ಟಿನಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರೀ ಸದಾಶಿವ ರೆಡ್ಡಿ ಅವರು ಕರ್ನಾಟಕ ವಕೀಲ ಪರಿಷತ್ತಿನ ಸದಸ್ಯರು, All India Bar Council vice chairman ಆಗಿದ್ದಾರೆ. ಅವ್ರಿಗೆ ಇಂತಹ ಒಂದು ಘಟನೆ ನಡೆದ್ರೆ ಬೇರೆಯವರ ಗತಿ ಏನು ಅಂತ ನಾವು ಎಲ್ಲ ಸೇರಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಶ್ರೀ ವಿಠಲ್ ಕೋರ್ಟ್ ಮಾತಾಡಬೇಕಾಗಿ ನಾನು ರಿಕ್ವೆಸ್ಟ್.
ಸರ್ ಹೇಳಿ sir.
Bar ಕೌನ್ಸಿಲ್ನ ಎಲ್ಲ ಸದಸ್ಯರೇ ಹಾಗೂ ಬೆಂಗಳೂರು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ವಿವೇಕ್ ರೆಡ್ಡಿ ಹಾಗೂ ಸರ್ವ ಸದಸ್ಯರೇ, ಮೊನ್ನೆ 16ನೇ ತಾರೀಕಿನಲ್ಲಿ ನಡೆದಂಥ ಘಟನೆಯನ್ನ ರಾಜ್ಯ ವಕೀಲರ ಪರಿಷತ್ನಲ್ಲಿ 26 ಜನ ಚರ್ಚೆ ಮಾಡಿ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆ ಮಾಡಬೇಕು, ವಕೀಲರಿಗೆ ಈ ರೀತಿ ಹಲ್ಲೆ ಆಗಬಾರ್ದು ಅಂತ ಕರೆ ಕೊಟ್ಟಿದ್ದಕ್ಕೆ ಇವತ್ತಿನ ದಿವಸ ಬೆಂಗಳೂರು ಬಾರ್ ಅಸೋಸಿಯೇಷನ್ ಸೇರಿ ಇಡೀ ರಾಜ್ಯದ 199 ವಕೀಲರ ಸಂಘಗಳು ಸಹ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾವು. ಈ ಕುರಿತು ನಾವು ರಾಜ್ಯ ವಕೀಲರ ಪರಿಷತ್ತಿನ ಸಭೆಯಲ್ಲಿ ಒಂದು ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಆದಂಥ ಅಮಿತ್ ಶಾ ಅವರಿಗೂ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ವಕೀಲರಾದಂಥ ಸಿದ್ದರಾಮಯ್ಯ ಅವರಿಗೂ ಹಾಗೂ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರಿಗೂ ನಾವು ರೆಸಲ್ಯೂಷನ್ ಮಾಡಿ ಮುಂದಿನ ದಿನಮಾನದಲ್ಲಿ ಯಾವುದೇ ವಕೀಲರಿಲ್ಲ, ಅವರು ಸಣ್ಣ ಇರಲಿ, ದೊಡ್ಡ ಇರಲಿ, ಹಿರಿಯ ಇರಲಿ, ಯಾವುದೇ ರೀತಿ ಭದ್ರತೆ ಆಗಬೇಕು. ಈ ನಿಟ್ಟಿನೊಳಗೆ ತಾವು ಕ್ರಮ ಕೈಗೊಳ್ಳದಿದ್ರೆ ನಾವು ಇನ್ನೂ ಉಗ್ರ ಹೋರಾಟ ಮಾಡಬೇಕನ್ನುವಂಥ ವಿಷಯವನ್ನು ಕುರಿತು ನಾವು ಚರ್ಚೆ ಮಾಡಿ ರೆಸಲ್ಯೂಷನ್ ಮಾಡಿ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗೇನು ಈ ರೀತಿ ವಕೀಲರು ಸೇವೆಯನ್ನು ಮಾಡ್ತಿದ್ದಾರ, ಅವ್ರಿಗೆ ಮುಂದಿನ ದಿನಮಾನದಲ್ಲಿ ಹಲ್ಲೆ ಆದ್ರೆ ರಾಜ್ಯ ವಕೀಲರ ಪರಿಷತ್ತು ಮತ್ತು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ವಕೀಲರ ಸಂಘಗಳು ಸಹಿಸೋದಿಲ್ಲ ಅನ್ನುವಂಥ ಮಾತನ್ನ ಈ ನಿಮ್ಮ ವೇದಿಕೆ ಮುಖಾಂತರ ಇಡೀ ರಾಜ್ಯದ ಸಾರ್ವಜನಿಕರಿಗೆ ಕೊಡಲಿಕ್ಕೆ ಇಚ್ಛೆಪಡ್ತೇನೆ.
Thank you sir.
ಧನ್ಯವಾದಗಳು. ಎಸ್ ಎಸ್ ಮುಕ್ಲಕೋಡು ವಕೀಲರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್, ಬೆಂಗಳೂರು.
Thank
ನಿನ್ನೆ ಸುಮಾರು ಸಂಜೆ 5:30 ಹೊತ್ತಿಗೆ NOC ತಗೊಳ್ಳೋ ನೆಪದಲ್ಲಿ ನಮ್ಮ ಆಫೀಸಿಗೆ ಬಂದು ಹಲ್ಲೆ ಮಾಡಿರ್ತಾರೆ. ಅವ್ರ ಮೇಲೆ ಈಗ FIR ಆಗಿದೆ. ಯಾವುದೇ ರೀತಿಯ ಅರೆಸ್ಟ್ ಆಗಲಿ ಯಾವುದೂ ನಡೆದಿಲ್ಲ ಇನ್ನೂ ಕೂಡ. ಅದನ್ನ ಆದಷ್ಟು ಬೇಗ ಮಾಡಬೇಕಾಗಿ ಮೀಡಿಯಾ ಮುಖಾಂತರ ನಾವು ಅದನ್ನ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಂತ ಇದ್ದೀನಿ ಅಂತ ಹೇಳಿ. Commissioner of police,
ನನ್ನ ಹೆಸರು ಅರವಿಂದ್ ಅಂತ ಸರ್. ಇಲ್ಲೇ ಪ್ರಾಕ್ಟೀಸಿಂಗ್ ಅಡ್ವೊಕೇಟು. ಜ್ಞಾನ ಭಾರತಿ ಲಿಮಿಟ್ಸಲ್ಲಿ ನಮ್ಮ ಮನೆ ಇದೆ, ಅಲ್ಲೇ ಈ ಘಟನೆ ಆಗಿದೆ.
Jnana Bharati police station complaint ಆಗಿದೆ.
ಜ್ಞಾನ ಭಾರತಿ ಪೊಲೀಸ್ ಕಂಪ್ಲೇಂಟ್ ಆಗಿದೆ, FIR ಆಗಿದೆ, ಇನ್ನೂ ಅರೆಸ್ಟ್ ಆಗಲಿ ಯಾವುದೇ ರೀತಿ.
ಈ ಘಟನೆ ಮಾಸಕ್ ಮುಂಚೆನೆ ಈ ತರ ಆಗಿದೆ. ಎಲ್ಲಿದೆ ಅವರ ರಕ್ಷಣೆ ಇದೆ? ಜೂನಿಯರ್ಸ್ ಆಗಲಿ ಸೀನಿಯರ್ಸ್ ಆಗಲಿ ಯಾರಿಗೂ ರಕ್ಷಣೆ ಇಲ್ಲ.
thank you sir.
ಇದು ಯಾರೋ ಒಬ್ರು. ಈ ದಿನ ಹಿರಿಯ ವಕೀಲರಾದ YR Sadashiva ರೆಡ್ಡಿಯವರ ಮೇಲೆ ಆಗಿರುವಂತಹ ಮಾರಣಾಂತಿಕ ಹಲ್ಲೆಯ ವಿರುದ್ಧ ನಾವು ಈ ದಿನ ಖಂಡಿಸಿ ಹೋರಾಟ ನಡೆಸಿದ್ದೀವಿ. ಆದ್ರೆ ಇದು ಯಾರೋ ಒಬ್ಬ ವ್ಯಕ್ತಿ ಮೇಲೆ ನಡೆದಂತ ಹಲ್ಲೆ ಅಂತ ನಾವು ಭಾವಿಸೋದಿಲ್ಲ. ಇಡೀ ನಮ್ಮ ಸಮುದಾಯದ ಮೇಲೆ ನಡೆದಂತ ಒಂದು ಹಲ್ಲೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಸರಿಯಾದ ರೀತಿ ಕ್ರಮ ತಗೋಬೇಕು, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಎಲ್ಲರೂ ಇದ್ರ ವಿರುದ್ಧ ಸರಿಯಾದ ಕ್ರಮ ತಗೋಬೇಕು. ಅಷ್ಟು ಮೇಲ್ವರ್ಗದಲ್ಲಿರುವಂತ ವ್ಯಕ್ತಿ ಮೇಲೆ ಈ ತರ ಮಾರಣಾಂತಿಕ ಹಲ್ಲೆ ನಡೆಸ್ತಾರೆ ಅಂತಂದ್ಮೇಲೆ ನಮ್ಮಂತ ಚಿಕ್ಕ ವಕೀಲರ ಮೇಲೆ ಮುಂದೆ ಇನ್ಯಾವ ರೀತಿ ಕ್ರಮ ತಗೋಬಹುದು? ಸಹೋದ್ಯೋಗ ವಕೀಲರಿಗಾಗಿರ್ಬೋದು, ಇನ್ನೂ ಚಿಕ್ಕ ವಕೀಲರು ಈಗ ತಾನೇ ಪ್ರೊಫೆಷನ್ಗೆ ಬರಬೇಕು ಅಂತ ಆಸೆ ಹೊತ್ತು ಬರುವಂತ ವ್ಯಕ್ತಿಗಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದ್ರ ಬಗ್ಗೆ ನಾವು ಈ ದಿನ ಚಿಂತನೆ ನಡೆಸಬೇಕಾಗಿದೆ. ದಯವಿಟ್ಟು ಸರ್ಕಾರ ಆಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಅವರಿಗೆಲ್ಲ ಸರಿಯಾದ ಕ್ರಮ ತಗೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ವೀಣಾ ರಾವ್ ಅಂತ, ಹಾಲಿ ಗವರ್ನಿಂಗ್ ಕೌನ್ಸಿಲ್ ಮೆಂಬರು, ವಕೀಲರ ಸಂಘ, ಬೆಂಗಳೂರು. ನಮಸ್ಕಾರ.
ಇಲ್ಲ. ನಾವೆಲ್ಲರೂ ಪ್ರತಿದಿನ ಪ್ರತಿ ಕ್ಷಣ ನ್ಯಾಯಾಂಗ ನಿರ್ವಹಣೆಯಲ್ಲಿ we are partners in the dispensation of justice. ಇಂಥ ಒಂದು ನಾವು ಘನತವೆತ್ತ ಗೌರವಾನ್ವಿತ ಕೆಲಸವನ್ನ ಮಾಡುವಂತ ನಮ್ಮ ವಕೀಲ ಮಿತ್ರರಿಗೆ ಆಗ್ತಾ ಇರುವಂತ ಈ ಒಂದು ಹಲ್ಲೆಗಳು ಏನಾಗ್ತಾ ಇದೆ, ಇದು ನಿಲ್ಲಬೇಕು.
ಈ ಒಂದು ಪ್ರತಿಭಟನಾ ರ್ಯಾಲಿ ಕೇವಲ ನಮ್ಮ ಬೆಂಗಳೂರಿಗಷ್ಟೇ ಸೀಮಿತವಾಗದೆ ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲ ವಕೀಲ ಸಮುದಾಯಕ್ಕೆ ಇದು ಸೇರ್ಬೇಕು. ಮತ್ತೆ ನಾವೆಲ್ಲರೂ ವಕೀಲರೊಟ್ಟಿಗೆ, ಅಂದ್ರೆ ನಮ್ಮ ವಕೀಲರ ಸಂಘ ಬೆಂಗಳೂರು, ನಮ್ಮ ಎಲ್ಲೇ ನಮ್ಮ ವಕೀಲರಿಗೆ ಕರ್ನಾಟಕದಲ್ಲಿ ಏನೇ ಒಂದು ಈ ತರ ವಿಚಾರ ಆಗಿ ಅವರ ಗೌರವಕ್ಕೆ, ಘನತೆಗೆ ಮತ್ತು ವ್ಯಕ್ತಿತ್ವಕ್ಕೆ ಧಕ್ಕೆಯಾದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೈ ಜೋಡಿಸಿ ಇದನ್ನ ಖಂಡಿಸ್ತೇವೆ ಅಂತ ಮನವಿ ಮಾಡ್ಕೊಳ್ತೇನೆ. ಮತ್ತೆ ಎಲ್ಲ ವಕೀಲ ಬಾಂಧವರಲ್ಲಿ ನನ್ನ ಒಂದು ಕಳಕಳಿಯ ಮನವಿ ಅಂತ ಹೇಳಿದ್ರೆ, ನಾವೆಲ್ಲರೂ ಯಾರಿಗೆ ವಕೀಲರಿಗೆ ಎಲ್ಲೇ ಇಂತಹ ಸ್ಥಿತಿಯನ್ನ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಒಕ್ಕೊರಲಾಗಿ ಕೈ ಜೋಡಿಸಿ ನಾವು ನ್ಯಾಯವನ್ನ ಕೊಡಿಸ್ಬೇಕು. ಅಂತಹ ಯಾರು ದುಷ್ಕರ್ಮಿಗಳಿರ್ತಾರೆ ಅವರಿಗೆ ಶಿಕ್ಷೆಯನ್ನ ಕೊಡಿಸ್ಲಿಕ್ಕೆ ಹೋರಾಟ ಮಾಡಬೇಕು ಅಂತ ಎಲ್ಲರಲ್ಲೂ ಕಳಕಳಿಯ ಮನವಿ. ನನ್ನ ಹೆಸರು ಶ್ವೇತಾ ರವಿಶಂಕರ್, ಖಜಾಂಚಿ, ವಕೀಲರ ಸಂಘ, ಬೆಂಗಳೂರು.